ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸದ್ಗುರು ಸಿದ್ಧಾರೂಢರ ಹಾಗೂ ಸದ್ಗುರುಗಳ ಪವಿತ್ರವಾಗಿರುವಂಥ ಚರಣಕಮಲಗಳಿಗೆ ಅನಂತ ಕೋಟಿ ಪ್ರಣಾಮ ಸಲ್ಲಿಸಿ, ಇವತ್ತಿನ ವಿಷಯ ಸತ್ಸಂಗ ಮತ್ತು ಗುರುಭಕ್ತಿ. ಗುರುವಿನಲ್ಲಿ ನಾವು ಭಕ್ತಿ ಮಾಡಬೇಕಾಗಿತ್ತು ಅಂತಂದ್ರೆ ಸತ್ಸಂಗದ ಬಗ್ಗೆ ನಮಗೆ ಗೊತ್ತಿರಲಿಲ್ಲ ಅಂತಂದ್ರೆ ಸಾಧ್ಯ ಇಲ್ಲ. ಅದು ಪಕ್ಕಾ ತಿಳ್ಕೊರಿ ನೀವು. ಇದು ಸತ್ಸಂಗ ನಾವು ಮಾಡದೇ ಇದ್ದರೆ ಗುರುವಿನ ಬಗ್ಗೆ ನಮಗೆ ತಿಳಿಯುವುದೇ ಇಲ್ಲ. ಆದ್ದರಿಂದ ನಿಜಗುಣ ಶಿವಿಗಳು ಶಾಂತರೊಡನಾಡು ಅಂತ ಹೇಳ್ಯಾರ. ಭಾಳ ನಿಮಗೆ ಸರಳ ಹೇಳಕತ್ತೀನ, ಭಾಳ ಸರಳ ಅಂದ್ರೆ ಭಾಳ ಸರಳ. ಶಾಂತರೊಡನಾಡು. ತುಕಾರಾಮ ಮಹಾರಾಜರು ಏನು ಹೇಳ್ಯಾರ? ಹೇಚಿ ದಾನ ದೇಗಾ ದೇವ ತುಜಾ ವಿಸರಣ ಹೋವ. ಅವ್ರ ಬೇಡಿಕೆ ಅಂತದ ನೋಡ್ರಿ. ಹೇಚಿ ದಾನ ದೇಗಾ ದೇವ ತುಜಾ ವಿಸರಣ ಹೋವ. ಹೇ ಭಗವಂತ, ನಾ ನಿನ್ನಲ್ಲಿ ಅದನ್ನೇ ಬೇಡಿಕೊಳ್ಳುತ್ತೇನೆ, ನಿನ್ನ ನೆನಹು ಎನ್ನ ಹೃದಯದಲ್ಲಿ ಎಂದೂ ಹೋಗಿರಬಾರದು. ತುಜಾ ವಿಸರಣ ಭಾವ. ಯಾಕೆ ನನ್ನ ನೆನಪು ನೀ ಮಾಡ್ಕೊಂಡು ನೀ ಏನು ಮಾಡವದಿ? ಗುಣಗಾಯಿ ನಾವಡಿ, ಹೌದಲ್ಲ? ಗುಣಗಾಯಿ ನಾವಡಿ ಹೇಚ ಮಾಜಿ ಸರ್ವಜೋಡಿ. ಇದು ನನಗೆ ಬೇಕಾಗ್ಯದ. ಅಲ್ದನೆ ಇನ್ನೊಂದು ಮಾತು ಬೇಡ್ಕೋತಾರ ಅವರು, ನಲಗೆ ಮುಕ್ತಿ ಧನ ಸಂಪದ. ಇಲ್ಲಿ ಬಹಳ ಮಹತ್ವದ ಮಾತದ. ಇಲ್ಲಿ ತುಕಾರಾಮ್ ಮಹಾರಾಜರು ಸಂಪತ್ತನ್ನು ಬೇಡ ಬೇಡಲಿಲ್ಲ ಅಂದರೂ ಬಿಡೋಲ್ರಕ್ಕ, ಮುಕ್ತಿಯನ್ನು ಬೇಡಿಲ್ಲಲ್ಲ ಅವರು. ನಲಗೆ ಮುಕ್ತಿ ಧನ ಸಂಪದ. ಮುಕ್ತಿ ಯಾಕೆ ಬೇಡಿಲ್ಲ ಅಂತಂದ್ರೆ ಅವರಂಥ ಜಾಣ್ರೆ ಯಾರು ಅಲ್ಲ. ಯಾಕೆ ಬೇಡಿಲ್ಲ ಅಂತ ಕೇಳಿದ್ರೆ ನೀವೆಲ್ಲರೂ ಮುಕ್ತರಾದಿರಿ. ಇದು ವಿಚಿತ್ರ ಅನಿಸ್ಬೋದು ನಿಮಗೆ. ಅದು ಆತ್ಮವು ಪರಿಪೂರ್ಣವಾಗಿದೆ. ನನ್ನಲ್ಲಿ ಯಾವ ಆತ್ಮ ಇದೆಯೋ ಅದೇ ಅವರಲ್ಲಿ ಅದ, ಅವರಲ್ಲಿ ಯಾವುದದು ಅದೇ ಇವರಲ್ಲಿ ಅದ. ನೀವು ಎಲ್ಲ ಕೂತವರಲ್ಲಿ ಅದೇ ಅದ. ಮತ್ತದು ಯಾವಾಗಲೂ ಇರುತ್ತದೆ, ಅದು ಪರಿಪೂರ್ಣವಾಗಿರುತ್ತದೆ. ಅದು ಅಪ್ರಾಪ್ಯ ಪ್ರಾಪ್ತಿ ಅಲ್ಲ, ಪ್ರಾಪ್ಯ ಪ್ರಾಪ್ತಿ ಅದ. ಆದ್ದರಿಂದ ನಿಜಗುಣರು ಅದನ್ನು ಬೇಡಿಲ್ಲ. ಮತ್ತು ಅದನ್ನು ನಮಗೆ ಅದು ಮುಂದೆ ಒಂದು ಮಾತು ಹೇಳ್ಯಾರಲ್ಲ, ಏನು ಹೇಳ್ಯಾರ?
ನಲಗೆ ಮುಕ್ತಿ ಧನ ಸಂಪದ ಸಂತ ಸಂಗ ದೇ ಹಿ ಸದಾ. ಅದನ್ನರೇ ಯಾಕೆ ಹೇಳಬೇಕಾಗಿತ್ತು ಅವರು? ಹೌದಲ್ರಿ, ಅದನ್ನು ಹೇಳಬಾರ್ದಾಗಿತ್ತಲ್ಲ. ಸಂತ ಸಂಗ ದೇಹಿ ಸದಾ ಅಂತ ಅನ್ನುವಂಥ ಮಾತು ಯಾಕೆ ಹೇಳ್ಯಾರಂದ್ರೆ, ನಾನು ಮುಕ್ತನೇ ಇದ್ದೇನೆ, ಪರಂತು ನಾನು ಮಾನವ ಜನ್ಮಕ್ಕೆ ಬಂದು ಈ ಮಾಯೆಯ ಪರಿಸರದಿಂದ ಆ ಧರ್ಮವನ್ನು ನಾನು ಮರೆತಿದ್ದೇನೆ. ಧರ್ಮ it means ಮಾಯಾ, ಮುಕ್ತಿ. ಧರ್ಮ it means ಜ್ಞಾನ, ಪವಿತ್ರ ಜ್ಞಾನ. ಅದನ್ನು ನಾನು ಮರೆತಿದ್ದೇನೆ. ನನಗೆ ಅರಿಕೆ ಮಾಡಿಕೊಡುವಂಥ ಸತ್ಸಂಗ ಬೇಕು. ಗೊತ್ತಾಗ್ಯದಲ್ಲ ನಿಮಗೆ? ಸತ್ಸಂಗ ಇರ್ದಿದ್ರೆ ನಮ್ಮ ಜ್ಞಾನ ನಮಗೆ ಆಗುವುದೇ ಇಲ್ಲ. ಆದ್ದರಿಂದ ನಿಜ್ಗುಣರು ನಿಜ್ಗುಣರು ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲ ತತ್ವ.
ನಿಸ್ಸಂಗ ನಿರ್ ನಿಶ್ಚಲ
ಇದು ನಿಮಗೆ ಅರ್ಥ ಆಗ್ತಾವಿಲ್ಲ ಗೊತ್ತಿಲ್ಲ, ಆದರೆ ನಿಮಗೆ ರಗಡ ಸಲ ಕೇಳಿರಿ ನೀವು, ನಿಮಗೆ ಅರ್ಥ ಆಗ್ತಾ ಅಂತ ತಿಳ್ಕೊತೀನಿ. ನಿಶ್ಚಲ ತತ್ವ, ನಿಶ್ಚಲ ತತ್ವೇ ಜೀವನ್ ಮುಕ್ತಿ.
ನಿರ್ಮೋಹ
ನೀ ಸತ್ಸಂಗ ಅನ್ನುವಂಥ ಬಸ್ನೊಳಗೆ ಕೂಡು, ಬಸ್ಸಿನೊಳಗೆ ಕೂತೆ ಅಂತಂದ್ರೆ ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿಸ್ಸ ನಿರ್ಮೋಹತ್ವೇ ನಿಶ್ಚಲ ತತ್ವ, ನಿಶ್ಚಲ ತತ್ವೇ ಜೀವನ್ಮುಕ್ತಿ.
ಮೋಹತ್ವ ಜೀವನ್ಮುಕ್ತ.
ಜೀವನ್ಮುಕ್ತಿ ಅಂತಕ್ಕಂಥ ನಿನ್ನ ಪರಂಧಾಮಕ್ಕೆ ಒಯ್ದು ಮುಟ್ಟಿಸುವಂಥ ಜಾಗ ಅದು ಅದ ಅಂತ ತಿಳ್ಕೊಂಡು ಶಂಕರಾಚಾರ್ಯರು ನಮಗೆ ಹೇಳಿದ್ದಾರೆ. ಶಂಕರಾಚಾರ್ಯರು ಇದು ಅರು ನಿರ್ವಾಣ ಅಷ್ಟಕಂ. ಆದ್ದರಿಂದ ನಾವೆಲ್ಲರೂ ಕೂಡ ಸತ್ಸಂಗ ಮಾಡದೇ ಇದ್ರೆ, ತುಕಾರಾಮ್ ಮಹಾರಾಜರ ಮಾತು ನಾವು ಕೇಳದೇ ಇದ್ರೆ, ತುಕಾರಾಮ್ ಮಹಾರಾಜರ ಆ ಆ ಪದ್ಯವನ್ನು ನಾವು ದಿನಾಲು ಅಂತೇವಿದು ಅಂತೇವು, ಅದನ್ನು ಪರಿಪಾಲನೆ ಮಾಡದೇ ಇದ್ರೆ ನಲಗೆ ಮುಕ್ತಿ ಧನ ಸಂಪದ. ಈ ವಾಕ್ಯ ತಗೋರಿ ನೀವು. ನಲಗೆ ಮುಕ್ತಿ ಧನ ಸಂಪದ ಸಂತ ಸಂಗ ದೇಹಿ ಸದಾ ತುಕಾಮಣೆ ಗರ್ಭವಾಸಿ ಸುಖೇ ಘಾಲಾವೆ ಅಮ್ಮಾಸಿ. ಹೇ ಭಗವಂತ, ಹೇ ಪಾಂಡುರಂಗ, ನಿನ್ನ ಗರ್ಭವಾಸಕ್ಕೆ ನಾ ಅಂಜಿಲ್ಲ. ಎಂಥ ಮಾತಿರ್ಬೇಕ್ರಿ ಇದು? ನಾವು ಅದನ್ನು ಅನ್ಸ್ತೇವ್ ಅದಕ್ಕೆ. ನಿನ್ನ ಗರ್ಭವಾಸಕ್ಕೆ ನಾ ಅಂಜಿಲ್ಲ, ನೀ ಸಾಕಷ್ಟು ಗರ್ಭದ ದುಃಖ ಕೊಡು. ಇದರ ಅರ್ಥ ಸತ್ಸಂಗ ಮಾಡಿದ್ರೆ ಗರ್ಭದ ವಾಸದ ಅಂಜಿಕೆ ನಮಗಿರುವುದಿಲ್ಲ. ಅಲ್ಲಿ ಗರ್ಭದ ವಾಸನೆಯೂ ಕೂಡ ನಮಗೆ ಅದರದ್ದು ಅದು ಏನಪ್ಪ ಅಂದ್ರೆ ಅದರದ್ದು ಇದು ಇರುವುದಿಲ್ಲ, ದುಃಖ ಇರುವುದಿಲ್ಲ ಅದರದ್ದು. ಅದಕ್ಕಿಲ್ಲಿ ನಲಗೆ ಮುಕ್ತಿ ಧನ ಸಂಪದ ಸಂತ ಸಂಗ ದೇಹಿ ಸದಾ ಅಂತ ಹೇಳಿದಾರೆ. ಅದಕ್ಕೆ ಸತ್ಸಂಗ ಬಹಳ ಮಹತ್ವದ್ದು ಅಂತ ಹೇಳ್ಯಾರ. ಇನ್ನು ಇಲ್ಲಿ ಸತ್ಸಂಗ ಅಂದ್ರೆ ಏನು? ಯಾವಾತನು ಸತ್ ಅಂತಕ್ಕಂಥ ವಸ್ತುವಿನ ಸಂಗ ಮಾಡಿದ್ದಾನೆಯೋ, ಎಲ್ಲರೂ ಅನ್ನಂಗಿಲ್ಲ ಅದಕ್ಕೆ. ನಾ ನಿಮಗೆ ಅನ್ನಿಸ್ತಿರ್ಬಹುದು, ಇವರು ಒಂದೇನು ಬ್ಯಾರೇನೇ ಹೇಳಕತ್ತಾರಲ್ಲ ಅಂತ ಅನ್ನಿಸ್ಬೋದು. ನಾ ಭಾಳ ಕರೆಕ್ಟ್ ಹೇಳ್ತಿರ್ತೀನಿ.
ಯಾರು ಸತ್ಸಂಗದ ಅರ್ಥವನ್ನು ತಿಳಿದು ಸತ್ಸಂಗವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದಾರೆಯೋ, ಹಾಗಾದರೆ ಸತ್ಸಂಗ ಅಂದರೆ ಏನು? ಯಾವುದು ತ್ರಿಕಾಲ ಅಬಾಧ್ಯವಾಗಿರುತ್ತದೆಯೋ, ಮೂರೂ ಕಾಲಗಳಲ್ಲಿ ಇರುತ್ತದೆಯೋ, ಯಾವುದು ಪೂರ್ಣವಾಗಿರುತ್ತದೆಯೋ, ಭೂತಕಾಲದಲ್ಲಿಯೂ ಇದೆ, ವರ್ತಮಾನ ಕಾಲದಲ್ಲಿಯೂ ಇದೆ, ಮುಂದೆ ಭವಿಷ್ಯತ್ ಕಾಲದಲ್ಲಿಯೂ ಇದೆ. ಈ ಶರೀರ ಭೂತಕಾಲದಲ್ಲಿ ಇಲ್ಲ, ವರ್ತಮಾನ ಕಾಲದಲ್ಲಿ ಅದ ಇದು ಅದ ಅನ್ನೋದು ಏನು ಸಂಶಯ ಇಲ್ಲ. ಮುಂದೆ ಭವಿಷ್ಯತ್ ಕಾಲದಲ್ಲಿ ಇರ್ತದೇನು? ನೀವು ಮಾತ್ರ ಇರ್ತೀರಿ, ನಿನಗೆ ನಾಶ ಎಂಬುದು ಇಲ್ಲ. ನಾಶವಿಲ್ಲದವನು ನೀನು ಇದ್ದಿ, ಆದ್ದರಿಂದ ಅದಕ್ಕೆ ಸತ್ ಅಂತ ಕರೀತಾರೆ. ತ್ರಿಕಾಲ ಅಬಾಧ್ಯವಾಗಿರುವಂಥ ವಸ್ತುವಿಗೆ, ಯಾಕಂದ್ರೆ ನಿಜಗುಣರು ಎಲ್ಲಿ ಅಂದಾರೆ ಇದು ಗೊತ್ತೇನು? ಆವ ಇಲ್ಲಿ ಏನದಪ್ಪ ಅಂತಂದ್ರೆ, ನಿನ್ನ ನಿಜವಿದನೆ ತಿಳಿ ಬೇರೆನ್ನದಲೆ ಮನುಜ ಇದಂ ಎನಿಸುವುದಾವುದು ಅದಕ್ಕೆ ತಾನು ಆಶ್ರಯ ಪದವಾಗಿ ಬಾಧೆ ಹೊಂದದೆ ತೋರುತಿಯ ಸತ್ಪದವೇ ನಿನ್ನ ನಿಜ. ಇಲ್ಲದ ನೋಡ್ರಿ ಅದು. ಆ ಸತ್ಪದ ಅಂತಂದ್ರೆ ಆತ್ಮ, ಪ್ಯೂರ್ ಆತ್ಮ. ಪ್ಯೂರ್ ಆತ್ಮ ಅಂತಂದ್ರೆ ಎರಡಿದ್ದಂಗೆ ಅದಲ್ಲ ಆತ್ಮ. ಹೌದು, ಎರಡದಾವು. ಮಾಯೆಯ ಜೊತೆಯಲ್ಲಿ ಸಂಘ ಮಾಡಿದ ಆತ್ಮ ಒಂದು ಬ್ಯಾರೆ ಅದು, ಅದಕ್ಕೆ ಶಿವ ಅಂತ ಕರೀತಾರೆ. ಪರಬ್ರಹ್ಮ ಚೈತನ್ಯ ಅಂತ ಒಂದದ, ಅದಕ್ಕೆ ಯಾವುದು ಏನೋ ಉಪಾಧಿ ಇಲ್ಲ, ಪಿಪಾದಿ ಇಲ್ಲ, ಏನೂ ಇಲ್ಲ, ಮಾಯೆ ಇಲ್ಲ, ಏನೂ ಇಲ್ಲ. ಅದು ಶುದ್ಧ ಚೈತನ್ಯ. ಅದು ಆ ಶುದ್ಧ ಚೈತನ್ಯಕ್ಕನೇ ತತ್ವ ಅಂತ ಕರೀತಾರೆ. ಯಾವ ತತ್ವ ಅಂತ ನೀವು ಅಂದ್ರೆ ಜ್ಞಾನ ತತ್ವ, ಚೈತನ್ಯ ತತ್ವ. ಅಲ್ಲಿ ಯಾವ ಉಪಾಧಿ ಇಲ್ಲ. ಎಲ್ಲಿ ಮಾಯಾ ಉಪಾಧಿ ಆಗ್ತದೋ, ಎಲ್ಲಿ ಪ್ರಕೃತಿ ಉಪಾಧಿ ಆಗ್ತದೋ, ಎಲ್ಲಿ ಮಹತತ್ವ ಉಪಾಧಿ ಆಗ್ತದ, ಅಲ್ಲಿ ಶಿವ ಅಂತ ಅನ್ಸ್ಕೋತಾನ. ಶಿವ ಇವ ಉಪಾಧಿಗತವಾಗಿರುವಂಥ ವ್ಯಕ್ತಿ. ಉಪಾಧಿಗತವಾಗಿರುವಂಥ ವ್ಯಕ್ತಿಗೆ ನಾಶ ಇರುತ್ತದೆ, ಒಮ್ಮೆಲೊಮ್ಮೆ ನಾಶ ಇರುವುದೇ ಅದು. ಯಾಕಂತಂದ್ರೆ ನಿಮಗೆ ಏನೇನು ಈ ಜಗತ್ತಿನಾಗ ಕಾಣಿಸ್ತಾವಲ್ಲ ಎಲ್ಲ ಕೂಡ ಉಪಾಧಿಯಿಂದ ಕೂಡ್ಯಾವು. ಆ ಉಪಾಧಿಗೆ ಚೈತನ್ಯ ಕೂಡ್ಕೊಂಡು ಆ ವಸ್ತು ತಯಾರಾಗಿರ್ತದೆ. ಚೈತನ್ಯ ಕಡ್ಯಾಕಾಗ್ತದೆ, ಆ ಉಪಾಧಿ ನಾಶ ಆಗಿ ಹೋಗ್ತದೆ. ಹಂಗೆ ಇಲ್ಲಿ ಚೈತನ್ಯವನ್ನು ನಾನಿದ್ದೇನೆ ಅಂತಕ್ಕಂಥ ದೃಢ ನಿಶ್ಚಯ ಯಾವ ಮಾಡ್ಕೊಂಡಾನ, ಆ ಸತ್ ವಸ್ತು ನಾನಿದ್ದೇನೆ ಅಂದಂಗ. ಸತ್ ವಸ್ತು ನಾನಿದ್ದೇನೆ ಅಂತ ಯಾವ ತಿಳ್ಕೊಂಡನ ಅವ ಸತ್ಸಂಗ, ಅವ ಯೋಗ್ಯ ವ್ಯಕ್ತಿ. ಅವನಿಗೆ ಏನಂತಾರಪ್ಪ ಅಂತಂದ್ರೆ ಆತ್ಮಜ್ಞಾನಿ ಅಂತ ಕರೀತಾರ, ಗುರು ಅಂತ ಕರೀತಾರ. ಅವನಿಗೇನಂತಾರ? ಮಹಾತ್ಮ ಅಂತ ಕರೀತಾರ. ಅವನಿಗೇನಂತಾರ? ನಿಜವಾದ ಮನುಷ್ಯ ಅಂತ ಕರೀತಾರೆ, ನಿಜವಾದ ಮಹಾತ್ಮ ಅಂತ ಕರೀತಾರೆ. ಉದಾಹರಣಾರ್ಥವಾಗಿ ಯಾರು ಅಂತ ಕೇಳಿದ್ರೆ, ನಮ್ಮ ಮಗಲಾಗ ಜ್ಞಾನಯೋಗ ಆಶ್ರಮದೊಳಗೆ ಬ್ರಹ್ಮಲೀನ ಯಾವ ಸಿದ್ದೇಶ್ವರ ಸ್ವಾಮಿಗಳು ಆಗಿ ಹೋದ್ರಲ್ಲ, ಅವ್ರು ಆಗಿ ಹೋಗಿಲ್ಲ, ಇನ್ನೂ ಅದಾರ ಅವರು.
ಅವರು ಈ ಸತ್ಸಂಗಕ್ಕೆ ಯೋಗ್ಯ ಆಗ್ತಾರ. ಮಲ್ಲಿಕಾರ್ಜುನ ಸ್ವಾಮಿಗಳು ಸತ್ಸಂಗಕ್ಕೆ ಯೋಗ್ಯ ಆಗ್ತಾರ. ಶಿವಪುತ್ರ ಸ್ವಾಮಿ, ದೊಡ್ಡ ಶಿವಪುತ್ರಪ್ಪ ಅವರು, ದೊಡ್ಡ ಶಿವಪುತ್ರಪ್ಪ ಅವರು ಸತ್ಸಂಗಕ್ಕೆ ಯೋಗ್ಯ ಆಗ್ತಾರ. ಸಿದ್ಧಾರೂಢ ಸ್ವಾಮಿಗಳು ಸತ್ಸಂಗಕ್ಕೆ ಯೋಗ್ಯ ಆಗ್ತಾರ. ಆಮೇಲೆ ನಾಗಲಿಂಗ ಸ್ವಾಮಿಗಳು ಸತ್ಸಂಗಕ್ಕೆ ಯೋಗ್ಯ ಆಗ್ತಾರ. ಶಿಶುನಾಳದ ಶರೀಫ್ ಸಾಹೇಬರು ಸತ್ಸಂಗಕ್ಕೆ ಯೋಗ್ಯ ಆಗ್ತಾರ. ಆಮೇಲೆ ಗೋವಿಂದ ಭಟ್ರು ಸತ್ಸಂಗಕ್ಕೆ ಯೋಗ್ಯ ಆಗ್ತಾರ. ಏನು ಒಂದ ಎರಡು ಎಟ್ಟು ಹೇಳೋದು. ಮೌನೇಶ್ವರ ಮಹಾಸ್ವಾಮಿಗಳು ಸತ್ಸಂಗಕ್ಕೆ ಯೋಗ್ಯ ಆಗ್ತಾರೆ. ಅಂಥ ಸತ್ ವಸ್ತುನೇ ನಾನಿದ್ದೇನೆ ಅಂತಕ್ಕಂಥ ದೃಢ ನಿಶ್ಚಯ. ನಿಮಗೆ ಯಾರು ಹೆಣ್ಮಕ್ಳು ಅದಿರಿ ನೀವು ಅಂತಂದ್ರೆ ನೀವು ಏನತ್ತೀರಿ? ಏ ನೀವೆಲ್ಲ ನೀವು ಅನ್ನೋಲ್ರ ಖರೆ, ನಾವು ಹೆಣ್ಮಕ್ಳು ನಾವು ಏನು ಅದೇವು ಅದೇ ಒಳಗೆ ನೀವು ಗಂಡಸರು ಹೌದಲ್ಲ? ನೀವು ಗಂಡಸರು ಇದ್ದೀರಿ, ನಿಮಗೆ ನಾ ಹೆಣ್ಮಗಳ ಅಂದೆ ಅಂದ್ರೆ ನೀವು ಒಪ್ತೀರ? ಮತ್ತು ನೀವು ಆತ್ಮಸ್ವರೂಪಿ ಇದ್ದೀರಿ, ನಿಮಗೆ ಗಂಡಸ ನಿಮಗೆ ನೀವು ಶರೀರಧಾರಿಗಳ ಅಂದ್ರೆ ಅಂದ್ರೆ ಅದು ಯಾಕೆ ಒಪ್ಲಕತ್ತೀರಿ? ಹಾಂ, ಹೌದಲ್ಲ? ಮತ್ತು ನೀವು ನಿಜವಾದ ಆತ್ಮಧಾರಿಗಳು, ಆತ್ಮನ ಸಂಘವನ್ನು ಮಾಡಿದಂಥವ್ರು ನೀವು. ನಿಮ್ಮ ಸಂಘ ಯಾರು ಮಾಡ್ತಾರಲ್ಲ ಅವರಿಗೆ ಸತ್ಸಂಗಿ ಅಂತ ಕರೀತಾರೆ. ಗೊತ್ತಾಯ್ತಾ? ಇನ್ನು ಗುರುಗಳು ಗುರುವಿನ ಭಕ್ತಿ ಮಾಡಲಾರ್ದೆ ಈ ಸತ್ಸಂಗ ಪ್ರಾಪ್ತಿ, ಇದು ತಿಳುವಳಿಕೆ ಆಯ್ತು. ಇದು ಇದು ಓನ್ಲಿ ಫಾರ್ ಇನ್ಫಾರ್ಮೇಷನ್ ನಾಲೆಜ್, ಗೊತ್ತಾಯ್ತಾ? ಪ್ರಾಪ್ತಿ ಅಲ್ಲ. ಇದಕ್ಕೆ ಗುರುಭಕ್ತಿ ಅಂತಕ್ಕಂಥದ್ದು ಇತ್ತು ಅಂತಂದ್ರೆ ಪ್ರಾಪ್ತಿ ಆಗ್ತದೆ.